ಜಯಂತ್ಯೋತ್ಸವ, ಹುಟ್ಟುಹಬ್ಬ Karnataka ಚಲನಚಿತ್ರ ನಿರ್ದೇಶಕರ ಸಂಘ ಅತ್ಯಂತ ಸಕಾರಾತ್ಮಕವಾಗಿ, ಸೂಕ್ತವಾಗಿ ಆಚರಿಸ್ತಾ ಇರೋದು ನಿಜಕ್ಕೂ ತುಂಬ ಶ್ಲಾಘನೀಯ, ತುಂಬ ಸಂತೋಷ. ಈಗಾಗಲೇ ನಿಮಗೆ ತಿಳಿದಿರೋ ಹಾಗೆ ನಾನಿವತ್ತು ಪ್ರತಿನಿಧಿಯಾಗಿ ಬಂದಿದ್ದೀನಿ. ಅಪ್ಪ ಅವರು ಇವತ್ತು Karnataka ರತ್ನ ಸಾಹಸ ಸಿಂಹ ಡಾಕ್ಟರ್ vishnuvardhan ಅವರ ಪರವಾಗಿ, ಜೊತೆಗೆ ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪದ್ಮಶ್ರೀ ಪುರಸ್ಕೃತರಾದ ಡಾಕ್ಟರ್ bharathivishnuvardhan ರವರೂ ಕೂಡ puttannakanagal ಅವರ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ ಋಣಮುಕ್ತಳು ಸಿನಿಮಾದಲ್ಲಿ. ಹಾಗಾಗಿ ಅವರ ಇಬ್ಬರ ಪರವಾಗಿ, ಅವರ ಇಬ್ಬರ ಪ್ರತಿನಿಧಿಯಾಗಿ ನಾನು ಇವತ್ತು ಬಂದಿದ್ದೀನಿ. ಗುರುಗಳ ಕೃತಜ್ಞತೆ, ಅವರ ಋಣನ ನಾವು ನಾವು ತೀರ್ಸೋಕ್ಕಾಗಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಗುರುಗಳ ಋಣ ನಾವು ತೀರ್ಸೋಕ್ಕಾಗಲ್ಲ. ಕೇವಲ ನಮನಗಳನ್ನು ಸಲ್ಲಿಸಬಹುದು ಅಷ್ಟೇ. ಅಪ್ಪವ್ರ ಜೊತೆಯಲ್ಲಿ ನಾನು ಸಾಕಷ್ಟು ಬಾರಿ ಸಾಕಷ್ಟು ಸಂದರ್ಭಗಳಲ್ಲಿ ಚರ್ಚೆ ಮಾಡ್ತಿರ್ಬೇಕಾದ್ರೆ ಅವರು ಸಾಕಷ್ಟು ಬಾರಿ ನನಗೆ ಪುಟ್ಟಣ್ಣ ಸರ್ ಅವರ ಅವ್ರ ಬಗ್ಗೆ ಹೇಳಿದ್ದಾರೆ, ತುಂಬ ಹೆಮ್ಮೆ ಪಟ್ಕೊಂಡು ಹೇಳಿದ್ದಾರೆ. ಆ ಥರದ ಗುರು ನಾನು ನೋಡಿಲ್ಲ, ಆ ಥರದ ಶಿಷ್ಯ ಕೂಡ ನಾನು ನೋಡಿಲ್ಲ. ಅಪ್ಪವರು ಅಷ್ಟು ಬೆಳೆದ್ರೂ ಕೂಡ ಅವರು ತಮ್ಮ ಮೂಲ ಯಾವತ್ತೂ ಮರ್ತಿರಲಿಲ್ಲ. ತಮ್ಮನ್ನು ಈ ಚಿತ್ರರಂಗದಲ್ಲಿ ನಾಯಕ ನಟನಾಗಿ ಪರಿಚಯಿಸಿದ್ದು ಪುಟ್ಟಣ್ಣ ಅವರು ಅಂತ ಯಾವತ್ತೂ ಅವರು ಮರ್ತಿಲ್ಲ. ಅವರು ಯಾವತ್ತೂ ಅವರಿಗೆ ಕೃತಜ್ಞರಾಗಿದ್ದರು. ನಾನು ಕೂಡ ಕೆಲವು ಕಿರುಚಿತ್ರಗಳನ್ನು ನಿರ್ದೇಶನ ಮಾಡಿದ್ದೀನಿ, ಒಂದು ಸಾಕ್ಷ್ಯಚಿತ್ರ ಕೂಡ ನಿರ್ದೇಶನ ಮಾಡಿದ್ದೀನಿ. ಸಾಕ್ಷ್ಯಚಿತ್ರಕ್ಕೆ ನನಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿದೆ. ನಾನು ನನ್ನ ಬಗ್ಗೆ ಹೇಳ್ತಾ ಇಲ್ಲ, ಆದರೆ ಆ ಚಿತ್ರಗಳನ್ನು ನಿರ್ದೇಶನ ಮಾಡಬೇಕು ಅಂತಂದರೆ ಸಾಕಷ್ಟು, ನಿಮಗೆಲ್ರಿಗೂ ಗೊತ್ತೇ ಇದೆ, ಸಾಕಷ್ಟು ಚಿತ್ರಗಳನ್ನು ನೋಡಿರಲೂಬೇಕು. ನಾನು ಮೊಟ್ಟ ಮೊದಲು ಕೆಲಸ ಮಾಡಿದ್ದು ಅಂತಂದರೆ ಪುಟ್ಟಣ್ಣ ಅವರ ಎಲ್ಲ ಸಿನಿಮಾಗಳನ್ನು ನೋಡಿದೆ ನಾನು. ಸುಮಾರು ಇಪ್ಪತ್ತ್ಮೂರು ಸಿನಿಮಾಗಳು ನನಗೆ ಒಂದು ಅಂಗಡಿಯಲ್ಲಿ ಸಿಕ್ಕದ್ವು. ಆವಾಗ ಡಿ ವಿ ಡಿಗಳಿದ್ವು, ನನ್ನ ಹತ್ರ ಡಿ ವಿ ಡಿ ಪ್ಲೇಯರು ಇತ್ತು ಆವಾಗ. ಆ ಎಲ್ಲ ಸಿನಿಮಾಗಳನ್ನು ತಂದು ಒಂದೊಂದಾಗಿ ಎಲ್ಲ ಸಿನಿಮಾಗಳನ್ನು ನೋಡಿ ನಾನು ನೋಟ್ ಕೂಡ ಮಾಡಿದೆ. ಅದು ನನಗೆ ತುಂಬ ಉಪಯೋಗ ಆಯಿತು. ಹಾಗಾಗಿ ಕೇವಲ ಅಪ್ಪವ್ರಿಗೆ ಮಾತ್ರ ಗುರು ಅಲ್ಲ, ನನಗೂ ಕೂಡ ಅವ್ರ ಗುರುಗಳೇ.
ಅವರು ಮಾಡಿರ್ತಕ್ಕಂಥ ಚಿತ್ರಗಳಿಂದ, ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳಿಂದ ನನ್ನಂಥ ಸಾಕಷ್ಟು ಮುಂದೆ ಬರೋ ಹೊಸ ನಿರ್ದೇಶಕರಿಗೆ ಅವರು ಗುರುಗಳ ಗುರುಗಳೇ ಆಗೇ ಇರ್ತಾರೆ. ಇದು ನಿಜಕ್ಕೂ ಒಂದು ದೊಡ್ಡ ಕೊಡುಗೆ. ಈಗ ಅವರು ಶಾರೀರಿಕವಾಗಿ ನಮ್ಮನ್ನು ಬಿಟ್ಟು ನಲವತ್ತೆರಡು ವರ್ಷಗಳ ಆದರೂ ಕೂಡ ಅವರ ಕೊಡುಗೆ ಮಾತ್ರ ಅದು ಅದು ಯಾವಾಗಲೂ ಶಾಶ್ವತವಾಗಿ ನಮ್ಮ ಜೊತೆಯಲ್ಲೇ ಉಳ್ಕೊಳ್ಳುತ್ತೆ. ಇದು ಇದು ನಿಜಕ್ಕೂ ಹೆಮ್ಮೆ ಪಡುವಂಥ ವಿಷಯ. ಈಗ ಪ್ರಭಾಕರ್ ಸರ್ ಅವರು ಇಲ್ಲ ಇಲ್ಲಿ, ಆದರೆ ಒಂದು ಕೇಳ್ಕೋತೀನಿ, ತಾವೆಲ್ಲರೂ ಪ್ರಯತ್ನ ಪಡಬೇಕು, ಅದಕ್ಕೆ ನಿರ್ದೇಶಕರ ಸಂಘ ತಾವು ಪ್ರಯತ್ನ ಪಡಬೇಕು. ಪುಟ್ಟಣ್ಣ ಅವರ ಶಿಷ್ಯನಿಗೆ ಕರ್ನಾಟಕ ರತ್ನ ಬಂದಿದೆ, ಗುರುಗಳಿಗೂ ಬರಬೇಕು. ಅವರು ಅದಕ್ಕೆ ಯೋಗ್ಯರು, ಅರ್ಹರು. ನಮ್ಮವ್ರನ್ನ ನಾವು ಗುರುತಿಸಿದಾಗ ನಾವು ನಮ್ಮನ್ನೇ ನಾವು ಗೌರವಿಸಿದ ಹಾಗೆ. ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ, ನಮ್ಮ ಜನಗಳ ಬಗ್ಗೆ ಹೆಮ್ಮೆ ಹುಟ್ಟಬೇಕು ಅಂತಂದರೆ, ಹೆಮ್ಮೆ ಇನ್ನೂ ಜಾಸ್ತಿ ಆಗಬೇಕು ಅಂತಂದರೆ, ನಾವು ಕೇವಲ ರಾಜ್ಯೋತ್ಸವ ಬಂದಾಗ kannada ಕನ್ನಡದಲ್ಲಿ ಮಾತಾಡಬೇಕು, kannada ಬೆಳೆಸಬೇಕು ಅಂತ ನಾವು ಏನು ಹೇಳ್ತೀವಿ, ಅದರ ಜೊತೆಯಲ್ಲಿ ನಾವು ನಮ್ಮವ್ರನ್ನ ಗುರುತಿಸಿದಾಗ ನಮ್ಮ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಪರಂಪರೆ ಬಗ್ಗೆ ನಮ್ಮ ಮುಂದಿನ ಪೀಳಿಗೆಗೆ ಹೆಮ್ಮೆ ಹುಟ್ಕೊಳ್ಳುತ್ತೆ. ಹಾಗಾಗಿ ಆ ನಿಟ್ಟಲ್ಲಿ ನಾವು ಕೆಲಸ ಮಾಡಬೇಕು. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ, ಪುಟ್ಟಣ್ಣ ಅವ್ರಿಗೂ ಮುಂಬರುವ ದಿನಗಳಲ್ಲಿ ಕರ್ನಾಟಕ ರತ್ನ ಬರೋದಕ್ಕೋಸ್ಕರ ತಾವೆಲ್ಲರೂ, ನಾನು ಕೂಡ ಇರ್ತೀನಿ, ನಾವೆಲ್ಲರೂ ಸೇರಿ ಪ್ರಯತ್ನ ಪಡೋಣ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದ್ದಕ್ಕೆ ನಾನು ತಮ್ಮೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಪುಟ್ಟಣ್ಣ ಅವ್ರ ಮಕ್ಕಳು ಬಂದಿದ್ದಾರೆ, ಅವ್ರ ಅಳಿಯಂದ್ರು ಬಂದಿದ್ದಾರೆ. ಗುರುಸ್ಥಾನದಲ್ಲಿ ತಾವು ನಿಂತಿದ್ದೀರಿ. ಹಾಗಾಗಿ ನಾನು ನಮ್ಮ ಕುಟುಂಬದ ಪರವಾಗಿ ನನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.